Hello friends, good morning, welcome back to the channel Krupa Malnad. ನಾನು ಕೃಪಾ. ಶ್ರಾವಣ ಮಾಸ ಬಂತಂದರೆ ಮೇಲಿಂದ ಮೇಲೆ ಹಬ್ಬಗಳ ಸುರಿಮಳೆ ಅಂತ ಹೇಳ್ಬೋದು. ಒಂದು ಮಂಗಳವಾರ ಮಂಗಳಗೌರಿ ಪೂಜೆ ಆಯಿತು. ಈ ಸಲ ಏನಪ್ಪ ಅಂದರೆ ನನಗೆ ಆಷಾಢದಲ್ಲಿ ಕೂಡ ಶುಕ್ರವಾರ ಪೂಜೆ ಮಾಡಿದ್ದೆ ಅಲ್ಲ, ಹಾಗಾಗಿ ನನಗೆ ಈ ಮಂಗಳಗೌರಿ ಪೂಜೆ ಮಾಡೋದೆಲ್ಲ ಸ್ವಲ್ಪ ಈಸಿ ಥರ ಅನ್ನಿಸ್ತಾ ಇದೆ. ಅದು ಆಲ್ರೆಡಿ ನಾನು ಒಂಥರ ಸೆಟ್ ಆಗಿಬಿಟ್ಟಿದ್ದೆ ಅಲ್ಲ, ಹಾಗಾಗಿ ನಾನು ಇನ್ನು ಪ್ರತಿ ವರ್ಷವೂ ಆಷಾಢ ಶುಕ್ರವಾರದಲ್ಲಿ ಕೂಡ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಈ ವರ್ಷ ಯಾರಾದರೂ ಮಾಡಿಲ್ಲ ಅಂದರೆ ನೆಕ್ಸ್ಟ್ ವಾ ವರ್ಷ ಬರುತ್ತಲ್ವ, ಆವಾಗ ಮಾಡಿ. ಇವತ್ತು ಮಂಗಳ ಒಂದು ಮಂಗಳಗೌರಿ ಪೂಜೆ ಆಯಿತು. ಅದಾದ ನಂತರ ಊರಿಗೆ ಹೋಗಿದ್ದೆ ಅಲ್ಲ, ನಾಗರ ಪಂಚಮಿ ಹಬ್ಬ ಕೂಡ ಆಯಿತು. ಇದು ಎರಡನೇ ಮಂಗಳಗೌರಿ ಪೂಜೆ.
ಇವತ್ತು ಎದ್ದಿದ್ದು ಸ್ವಲ್ಪ ಲೇಟಾಗೋಯಿತು, ಕೆಲಸ ಎಲ್ಲ ಆಯಿತು. ಕಟ್ಟೆ ಒಂಚೂರು ಒರೆಸ್ಕೊಬೇಕು. ಒಂದು ಸಲ ಒರೆಸ್ದೆ ಬೆಳಗ್ಗೆ ಎದ್ದ ತಕ್ಷಣ. ಇವಾಗ ಇನ್ನೊಂದು ಸ್ವಲ್ಪ ಅಡುಗೆ ಆದಮೇಲೆ ಇನ್ನೊಂದು ಸಲ ಪ್ರಾಪರಾಗಿ ಒರೆಸ್ಕೊಂಡ್ಬಿಟ್ರೆ ಮುಗೀತು. ಇವತ್ತು ಕೂಡ ಮಂಗಳಗೌರಿ ಪೂಜೆ. ನಿನ್ನೆ ಎಂಥ ಬಿಸಿಲಿತ್ತು ಅಂದರೆ ಆ ಥರ ಬಿಸಿಲಿತ್ತು. ಅದಕ್ಕೆ ನಮ್ಮನೆಯವರು ಸೋಲಾರ್ ಹಾಕಿ ನೋಡೋಣವಾ ಅಂತ ಅಂದರು. ಹ್ಞೂ ಅಂತ ಅಂದೆ. ಅದೇ ಒಂಚೂರು ಬಿಸಿಲು ಬಂದರೆ ಚೆನ್ನಾಗಿ ಕಾಯುತ್ತೆ ನೀರು. ಇವತ್ತು ಮಂಗಳಗೌರಿ ಪೂಜೆ. ಮಧ್ಯಾಹ್ನ ನಮ್ಮನೆಯವರು ಊಟಕ್ಕಿರಲ್ಲ ಅಂತೆ, ಹಾಗಾಗಿ ಇವತ್ತು ಹೋಳಿಗೆ. ನಿನ್ನೆ ಎಡೆಗೆ ಅಂತ ಕಣಕ ಕಲಸಿಟ್ಟಿದ್ದೀನಿ, ಸ್ನಾನ ಮಾಡಿದವಳು. ಹೂರಣ ಕೂಡ ರುಬ್ಬಿ ಇಟ್ಟಿದ್ದೆ ನಿನ್ನೆ, ಸ್ನಾನ ಮಾಡ್ದವಳೆ ಮಾಡಿದೆ. ಯಾಕೋ ಸ್ವಲ್ಪ ಒಂಥರ ಮೈಯೆಲ್ಲ ಬಿಸಿ ಬಿಸಿ ಇದ್ದಂಗೆ ಅನ್ನಿಸ್ತು ಸಂಜೆಯಿಂದನೂ. ಹಾಗಾಗಿ ಎಲ್ಲ ಕೆಲಸ ನಿನ್ನೆನೇ ಮಾಡ್ಕೊಂಡಿದ್ದೆ. ದೇವ್ರ ಪಾತ್ರೆ ಅದು ಎಲ್ಲ ತೊಳ್ಕೊಂಡಿದ್ದೆ, ಬೇರೆ ಏನೂ ಕೆಲಸ ಮಾಡ್ಕೊಂಡಿರಲಿಲ್ಲ. ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗೆ ಹೋಗಿ ಮಲಗಿಬಿಟ್ಟೆ. ನೀರು ಇಟ್ಕೊಂಡಿದ್ದೀನಿ. ಅದೇ ಈಗ ಹ್ಞೂ ಒಂದು ಸ್ವಲ್ಪ ನಮಗೆ ತಿನ್ನೋದಕ್ಕೆ ಅಂತ ಹೇಳಿ ಕಣಕನ ಕಲಿಸ್ತೀನಿ ಸ್ವಲ್ಪ. ಅಂದರೆ ಮೈದಾ ಖಾಲಿಯಾಗಿಬಿಟ್ಟಿತ್ತು, ಎಷ್ಟಿತ್ತು ಅಷ್ಟನ್ನು ಕಲಿಸ್ದೆ ನಾನು, ಇಲ್ಲಾಂದರೆ ನೆನ್ನೆನೇ ಕಲಿಸ್ತಾ ಇದ್ದೆ, ಇರಲಿಲ್ಲ. ಹಾಗಾಗಿ ಎಷ್ಟಿತ್ತು ಅಷ್ಟು ಕಲಿಸ್ದೆ. ಕಂಕಣ ಮಾಡಬೇಕು, ಏನೂ ಕೆಲಸ ಆಗಿಲ್ಲ ಇವತ್ತು. ಯಾಕೋ ಮಾಡಬೇಕು ಅಂತ ಕೂಡ ಹಾಗೆ ಅನ್ನಿಸ್ತಾ ಇಲ್ಲ, ಹಾಗೆ ಹೆಂಗೆ ಬೇಕೋ ಹಾಗೆ ಮಾಡ್ತೀನಿ. ತುಂಬ ಅರ್ಜೆಂಟ್ ಅರ್ಜೆಂಟಿಗೂ ಮಾಡೋದಿಲ್ಲ, ಆರಾಮಾಗಿ ಮಾಡ್ತೀನಿ. ನಿಮಗೊಂದು ಸರ್ಪ್ರೈಸ್ ತೋರಿಸ್ತೀನಿ ಇವತ್ತು. ಹೋದ ವಾರನೇ ಇತ್ತದು, ನಾನು ಕೊಯ್ಲಿಲ್ಲ. ಹೇಳ್ಬಿಡ್ತೀನಿ ಮತ್ತಿನ್ನಂತ. ನನ್ನ ಗಿಡದಲ್ಲಿ ಬೀನ್ಸ್ ಆಗಿದೆ, ಕೆಲವೊಂದೆಲ್ಲ ಕೆಳಗಡೆ ಹಣ್ಣಾಗಿ ಹೋಗಿದೆ. ಹೋದ ವಾರನೇ ಕೊಯ್ಯೋಣ ಕೊಯ್ಯೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ನಾನು ಊರಿಗೆ ಹೋದೆ ಎಲ್ಲ ಹಬ್ಬಕ್ಕೆಲ್ಲ, ಹಾಗಾಗಿ ಮತ್ತೆ ಕೊಯ್ಲಿಲ್ಲ. ಈ ವಾರ ಕೊಯ್ಯೋಣ ಅಂತ ಇದ್ದೀನಿ. ನಮ್ಮನೆಯವ್ರಿಗೆ ಅದೇ ಕೊಯ್ದು ಕೊಡಿ ಅಂದೆ. ಅವರು ಇಲ್ಲ ನಾನು ಹೋಗಬೇಕು, ತೋಟಕ್ಕೆ ಕೆಲಸದವ್ರು ಬರ್ತಾರಂತ, ಹಾಗಾಗಿ ಬೇಗ ಹೋಗಬೇಕು ಅಂತ ಅವರು ಹೊರಟರು. ತೋರಣ ಕಟ್ಟಿ ಹೋಗ್ತೀನಿ ಅಂತ ತೋರಣ ಕಟ್ಟೋದಕ್ಕೆ ತೋರಣ ತರೋದಕ್ಕೆ ಹೋಗಿದ್ದಾರೆ. ನಾನೀಗ ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಶಾಂಪೂ ಇದೆಯಾ ಇಲ್ಲ ನೋಡಿದೆ, ಶಾಂಪೂ ಖಾಲಿ ಆಗಿಬಿಟ್ಟಿದೆ.
ಚಿನ್ನಿದೆ ಸ್ಯಾಚೆಟ್ ಇದೆ, ಅದನ್ನೇ ಹಾಕೊಂಡು ಸ್ನಾನ ಮಾಡ್ತೀನಿ. ಊರಿಂದ ತಂದಿರೋ ಮೆಹಂದಿನೂ ಇದೆ, ನೋಡೋಣ. ಆದರೆ ರುಬ್ಬಿ ಹಚ್ಕೊತೀನಿ, ಇಲ್ಲ ಅಂದರೆ ಇಲ್ಲ. ಮತ್ತೇನೋ ಸಾರೇನು ಮಾಡೋದಿಲ್ಲ, ಸ್ವಲ್ಪ ಪಲ್ಯ, ಚೂರು ಕೋಸಂಬರಿ, ಹೋಳಿಗೆ ಮಾಡ್ತೀನಿ. ಚಿತ್ರಾನ್ನ ಮಾಡಲ್ಲ, ಮತ್ತು ಇವರು ಇರಲ್ಲ, ಹಾಗಾಗಿ ಅಷ್ಟೇ, ಮತ್ತೇನಿಲ್ಲ. ಇನ್ನೊಂದಿನ ಯಾವುದಾದ್ರು ಚಿತ್ರಾನ್ನ ಮಾಡಿದ್ರೆ ಸರಿ ಅಲ್ಲ. ನೀವು ಇವತ್ತಿರಲ್ಲ, ಅವರಿಗೆಲ್ಲ ಒಂದು ಊಟದ ಕಡೆ, ಊಟದ ಮನೆ ಕಡೆ ಆಗಿದೆ. ನಾನು ಒಳ್ಳೆ ಏನದು ಊಟ ಚೆನ್ನಾಗಿದ್ದ ಮಾಡಿದಾಗಲೇ ಅವ್ರು ಇರೋದಿಲ್ಲ, ನಾನು ಎಂತ ಮಾಡಲಿ. ಬಾಳೆ ಇದನ್ನು ತಂದು ಇಟ್ರಿ ರೀ, ಬಾಳೆ ಹಂಗೆ ಅದು ಸ್ವಲ್ಪ ಟೈಟ್ ಮಾಡ್ಬೇಕಲ್ಲ, ಲೂಸ್ ಆಗಿದೆ ಬಾಳೆ ಗಿಡ.
ಹಬ್ಬ ಮುಗಿಸ್ಕೊಂಡು ಊರಿಂದ ಬರಬೇಕಿದ್ರೆ ನಂಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತಲ್ವ, ಅವಾಗಿಂದನೂ ನಂಗೆ ಅದೇ ಒಂಥರ ಹುಷಾರಿಲ್ದರ ಥರನೇ ಅನ್ನಿಸ್ತಾ ಇತ್ತು. ಅಲ್ಲೊಂದು ಅಲ್ಲೊಂದು ವೀಡಿಯೋಗಳನ್ನ ಕೂಡ ಮಾಡಿಕೊಂಡೆ, ಯಾಕಂದರೆ ಹಳೆಯ ವೀಡಿಯೋಗಳೇ ಇತ್ತಲ್ವ, ಹಾಗಾಗಿ ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಂಡು ವೀಡಿಯೋ ಎಲ್ಲ ಮಾಡಲಿಲ್ಲ, ಬರೀ ಎಡಿಟಿಂಗ್ ಮಾತ್ರ ಮಾಡಿದೆ. ಅದರಲ್ಲೂ ಬೇರೆ ವರಮಹಾಲಕ್ಷ್ಮಿ ಹಬ್ಬ ಇತ್ತು, ಅವಾಗೆಲ್ಲ ವೀಡಿಯೋಗಳು ಓಡ್ತಾನೇ ಇರಲಿಲ್ಲ. ಊರಿನ ವ್ಲಾಗ್ಗಳನ್ನ ತುಂಬ ಇಷ್ಟಪಟ್ಟು ಮಾಡಿರ್ತೀನಿ, ಆದರೆ ಆ ಹಬ್ಬದ ಟೈಮಲ್ಲಿ ಹಾಕಿದ್ದೆ, ಹಾಗಾಗಿ ಹೆಚ್ಚಿಗೆ ಓಡಲೇ ಇಲ್ಲ. ಅದೊಂದು ಬೇಜಾರು ಥರ ಅನ್ನಿಸ್ತು. ನಾನು ನಿನ್ನೆನೇ ಎಡೆಗೆ ಅಂತ ಹೇಳಿ ಮೈದಾ ಹಿಟ್ಟನ್ನು ಸ್ನಾನ ಮಾಡ್ದೊಳೆ ಕಲಸಿದ್ದೆ ಅಲ್ಲ, ಮಧ್ಯಾಹ್ನನೇ ಕಲಸ್ಬಿಟ್ಟಿದ್ದೆ, ಹಾಗಾಗಿ ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನು ಕೂಡ ಈಗ ಹೊರಗೆ ತೆಗೆದು ಇಡ್ತೀನಿ. ಕಣ್ಕಕ್ಕೆ ನಾನು ಅರಿಶಿನ ಹಾಕಲ್ಲ, ಚೂರು ಅಕ್ಕಿ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಕಲಸಿ ಈ ಥರ ಇಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ. ಒಂದು ಹತ್ತು ಮಾತ್ರ ಹೋಳಿಗೆನ ಮಾಡಿ ಇಟ್ಕೊತೀನಿ. ಕಣ್ಕನೂ ಅಸ್ ಸಾರಿ ಹೂರಣನೂ ಅಷ್ಟೇ ಈ ಥರ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ನಿನ್ನೆನೆ. ಇದನ್ನು ನೀವು ಫ್ರೀಝರಲ್ಲಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ಹೋಳಿಗೆನ ಆರಾಮಾಗಿ ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಈ ವರ್ಷ ನಾನು ಹೋಳಿಗೆ ಶಿಕರಣೆ ಮಾಡೋಣ ಅಂದರೆ ನಂಗೆ ಈ ವರ್ಷ ಮಾಡೋಕ್ಕೇ ಆಗಿರಲಿಲ್ಲ. ಒಂದು ಸಲ ಏನೋ ಮಾಡಿದ್ದೆ, ಹೋದ ವರ್ಷ ಎಲ್ಲ ತುಂಬ ಸಲ ಮಾಡಿದ್ದೆ. ಈ ಸಲ ಯಾಕೋ ಗೊತ್ತಿಲ್ಲ ಮಾಡೋಕ್ಕೆ ಆಗಲಿಲ್ಲ. ನಾನು ಅದು ಬೇರೆ ಸಾಗರ ಓಡಾಡೋ ಕೆಲಸದಲ್ಲಿದ್ದೆ ಅಲ್ಲ, ಹಾಗಾಗಿ ಬರೀ ಆ ಕಡೆಯೇ ಆಗಿಬಿಟ್ಟೆ. ಇವಾಗ ಮಾಡೋಣ ಅಂದರೆ ಮಾವಿನ ಹಣ್ಣು ಸೀಸನ್ ಖಾಲಿ ಆಗಿಬಿಟ್ಟಿದೆ. ಹಾಗೆಯೇ ರಾತ್ರಿಯೇ ಬವಡೆಕಾಳು ಕೂಡ ನೆನೆಸಿದ್ದೆ. ಹೋದ ವಾರ ಕಡಲೆಕಾಳು ಪಲ್ಯ ಮಾಡಿದ್ದೆ ಅಲ್ಲ, ಈ ಸಲ ಬವಡೆಕಾಳು ಪಲ್ಯ ಮಾಡೋಣ, ನಮ್ಮ ಗಿಡದಲ್ಲೇ ಬಿಟ್ಟಿರೋ ಬೀನ್ಸ್ ಹಾಕಿ ಅಂತ ಹೇಳಿ ಬವಡೆಕಾಳನ್ನು ನೆನೆಸಿ ಇಟ್ಟಿದ್ದೆ. ಈಗ ಅದನ್ನು ಕೂಡ ನಾನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಈಗ ದೇವರಿಗೆ ಹೂ ಕೊಯ್ಯೋಣ ಅಂತ ಹೇಳಿ ಹೂವನ್ನ ಕೂಡ ಕೊಯ್ತಾ ಇದ್ದೀನಿ.
ಈ ಸಲ ಯಾಕೋ ಗಿಡದಲ್ಲಿ ದಾಸವಾಳ ಹೂವು ಹೆಚ್ಚಿಗೆ ಇರಲಿಲ್ಲ. ಒಂದೊಂದು ಸಲ ಜಾಸ್ತಿ ಬಿಟ್ಟಿರುತ್ತೆ, ಒಂದೊಂದು ಸಲ ಕಮ್ಮಿ ಇರುತ್ತೆ. ಮಲ್ಲಿಗೆ ಹೂವಲ್ಲಿ ನಾನೊಂಚೂರು ಕಟ್ ಮಾಡಿ ಇಟ್ಕೊತೀನಿ. ಪೂಜೆ ಮಾಡೋದಕ್ಕಿಂತ ಮುಂಚೆ ಹೂವು, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಂಡು ಪೂಜೆ ಮಾಡಬೇಕು ಮುತ್ತೈದೆಯರ ರೀತಿಯಾಗಿ. ನನಗೆ ಯಾರೋ ಕಮೆಂಟಲ್ಲಿ ಕೇಳಿದರು, ನಿಮ್ಮಲ್ಲಿ ಬಿಡಿ ಹೂವು ಸಿಗೋದಿಲ್ವಾ ಅಂತನೇನೋ ಕೇಳಿದರು. ನಮಗೆ ಇಲ್ಲಿ ಬಿಡಿ ಹೂವೆಲ್ಲ ಕೆ ಜಿ ಲೆಕ್ಕದಲ್ಲೆಲ್ಲ ಮಾರಲ್ಲ, ಯಾಕಂದರೆ ಯಾರೂ ಆ ಥರ ತೊಗೊಳೋದಿಲ್ಲ. ಸ್ವಲ್ಪ ಹಳ್ಳಿ ಥರನೇ ಇರೋದ್ರಿಂದ ಇಲ್ಲಿ ಯಾರೂ ಆ ಥರ ತಗೊಳ್ಳಲ್ಲ. ಹಾಗಾಗಿ ಈ ಥರ ಮಾಲೆನೇ ಸಿಗುತ್ತೆ. ನಾನು ಅದನ್ನೇ ತಂದು ಈ ಥರ ಬಿಡಿ ಹೂವನ್ನ ಮಾಡ್ಕೊತೀನಿ. ಇಲ್ಲಾಂದರೆ ಶಿವಮೊಗ್ಗ ಏನಾದರೂ ನಮ್ಮ ಮನೆಯವ್ರು ಹೋದರೆ ಆವಾಗ ಅವ್ರ ಹತ್ರ ತರಿಸ್ಕೊಂಡಿದ್ದೆ ನಾನು ಶುಕ್ರವಾರದಲ್ಲಿ. ನನಗೆ ಈ ಕಲರು ಸೇವಂತಿಗೆ ಹೂವು ಅಷ್ಟು ಇಷ್ಟ ಆಗಲಿಲ್ಲ, ನಮ್ಮ ಮನೆಯವ್ರಿಗೆ ಅದೇ ಅಂದೆ, ಈ ಥರ ಕಲರಿಂದು ತರಬೇಡಿ ಅಂತ ಹೇಳ್ ಹೇಳಿದೆ ನಾನು. ಅದು ಬೀಜದ ಸೇವಂತಿಗೆ ಅಂತ ಹೇಳ್ತೇವೆ ನಾವು, ಅದೇ ಹೂವು ಅಂತ ಹೇಳಿದ್ರು. ಇನ್ನೊಂದು ಸಲ ತರಲ್ಲ ಅಂದರು. ಯೆಲ್ಲೋ ಕಲರ್ ಚೆನ್ನಾಗಿ ಕಾಣುತ್ತೆ, ವೈಟ್ ಚೆನ್ನಾಗಿ ಕಾಣುತ್ತೆ, ಆ ಕಲರು ಚೆನ್ನಾಗಿ ಕಾಣೋದಿಲ್ಲ. ಹಾಗೆಯೇ ಬನ್ನಿ ಇವತ್ತು ಫಸ್ಟು ಬೀನ್ಸ್ ಹಾರ್ವೆಸ್ಟ್ ಮಾಡೋಣ. ಹೋದ ವರ್ಷ ಅಂತೂ ಅದು ಎಷ್ಟು ಬೀನ್ಸ್ ತಿಂದಿದ್ವೋ ಏನೋ ಗೊತ್ತಿಲ್ಲ. ಈ ಸಲ ಮಳೆ ಜಾಸ್ತಿ ಆಗಿದ್ದಕ್ಕೆ ಹೂವು ಆಗ್ತಾನೇ ಇತ್ತು, ಆದರೆ ಎಲ್ಲ ಹೂವು ಉದುರಿ ಹೋಗ್ತಾ ಇತ್ತು. ಆದರೆ ಕೆಳಗಡೆ ಬೀನ್ಸು ನಾನು ನೋಡೇ ಇರಲಿಲ್ಲ. ಒಳಗಡೆ ಕೆಲವೊಂದೆಲ್ಲ ಹಣ್ಣಾಗಿತ್ತು. ಅದನ್ನು ಹಾಗೆ ಬೀಜಕ್ಕೆ ನಾನು ಯಾವಾಗಲೂ ಫಸ್ಟ್ ಬಿಟ್ಟಿದ್ದನ್ನು ಬೀಜಕ್ಕೆ ಬಿಟ್ಕೊಂಡ್ಬಿಡ್ತೀನಿ, ನೆಕ್ಸ್ಟ್ ಇಯರಿಗೆ ಹಾಕೋಕ್ಕಾಗುತ್ತೆ. ಇಲ್ಲ ಬೇಸಿಗೆಯಲ್ಲಿ ಈ ವರ್ಷ ಹೆಂಗಿದ್ರು ಬೋರ್ ತೆಗ್ಸಿದ್ದೀವಲ್ವ, ನೀರಿರುತ್ತೆ, ಬೇಸಿಗೆಯಲ್ಲಿ ಕೂಡ ಹಾಕೋಬೋದು ಅಂತೇಳಿ. ಹಾಗೆಯೇ ಸ್ವಾಡ್ಗೆ ಅಂತ ಹೇಳ್ತೀವಿ, ಅಲಸಂದಿ ಇರುತ್ತಲ್ವ, ಅದು ಕೂಡ ಬಿಟ್ಟಿತ್ತು, ಅದನ್ನು ಕೂಡ ಕೊಯ್ದೆ. ನಂಗೆ ಅದರಲ್ಲಿ ಸಾಂಬಾರು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ನನಗೆ ಇವತ್ತು ಎಷ್ಟು ಬೇಕೋ ಅಷ್ಟು ಮಾತ್ರ ಬೀನ್ಸನ್ನ ಕೊಯ್ಕೊಂಡೆ. ನನಗೆ ಮತ್ತೆ ಅಡುಗೆನೂ ಮಾಡಬೇಕು, ಆಮೇಲೆ ಸ್ನಾನ ಮಾಡಿ ಪೂಜೆನೂ ಮಾಡಬೇಕಲ್ವ, ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೀನ್ಸನ್ನ ಕೊಯ್ಕೊಂಡು ನಾನು ಬಂದೆ. ಏನೋ ಒಂಥರ ನಾವು ಬೆಳೆದಿರೋ ಅದರಲ್ಲಿ ದೇವರಿಗೆ ನೈವೇದ್ಯ ಮಾಡೋಕ್ಕೆ ಖುಷಿ ಅನಿಸುತ್ತಲ್ವ. ನಾನು ಹೋದ ಶುಕ್ರವಾರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಸಾರಿ ಮಂಗಳವಾರ, ಮಂಗಳಗೌರಿ ಪೂಜೆ ದಿನ, ಅವತ್ತು ನಂಗೆ ಕೊಯ್ಯೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಕೊಯ್ತಾ ಇದ್ದೀನಿ. ಮತ್ತು ಅದು ಕೊಯ್ದ ತಕ್ಷಣ ಮಾಡಬೇಕು, ಫ್ರೆಶ್ ಆಗಿದ್ದರೆ ಮಾತ್ರ ಆ ಪಲ್ಯ ತುಂಬ ರುಚಿ ಅನಿಸುತ್ತೆ. ಹಾಗೆಯೇ ಇವತ್ತು ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಕೂಡ ಹೌದು, ಅದಕ್ಕೂ ಕೂಡ ಸ್ವಲ್ಪ ಹಾಕೋಣ ಅಂತ ಕೊಯ್ತಾ ಇದ್ದೀನಿ.
ಹಾಗೆಯೇ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ನಾನು ಉಪ್ಪಿಟ್ಟು ಕೂಡ ಮಾಡಲಿಲ್ಲ, ಯಾಕಂದರೆ ಇವತ್ತು ಬೇಗ ಆಗಿತ್ತು ನನ್ನ ಕೆಲಸ. ಲೇಟಾಗಿದ್ರೂ ಬೇಗ ಕೆಲಸ ಆಯಿತು. ಹಾಗಾಗಿ ಈಗ ಫಸ್ಟು ಗಂಗೆ ಪೂಜೆ ಮಾಡಿಬಿಟ್ಟು ನೀರು ತುಂಬ್ಕೊಳ್ಳೋಣ ಅಂತ ತುಂಬಿಕೊಂಡೆ. ಕರೆಂಟ್ ಯಾಕೋ ಹೋಗಿ ಬಂದು ಆಗ್ತಾಯಿತ್ತು. ಹಾಗಾಗಿ ಈಗ ಕೆಳಗಡೆ ಅನ್ನಕ್ಕಿಟ್ಟಿದ್ದೀನಿ, ಬೇಗ ಅಡುಗೆ ಆಗಲಿ ಅಂತೇಳಿ. ಮೇಲ್ಗಡೆ ನಾನು ಬೀನ್ಸನ್ನು ಹಾಗೆ ಉಗಿಲಿ ಬೇಯೋದಕ್ಕೆ ಹಾಕಿದ್ದೀನಿ, ನೀರು ಹಾಕಿಲ್ಲ. ನಮ್ಮನೆಯವರು ಇವತ್ತು ಯಾಕೋ ಗೊತ್ತಿಲ್ಲ ಬೇಗ ಬಂದುಬಿಟ್ರು. ನಾನು ಯಾ ತಿಂಡಿ ಮಾಡೇ ಇರಲಿಲ್ಲ. ಪರವಾಗಿಲ್ಲ ಪೂಜೆ ಮಾಡು ಆಮೇಲೆ ತಿಂಡಿ ಮಾಡು ಅಂತ ಹೇಳಿದ್ರು. ಹಾಗಾಗಿ ಅವ್ರ ಹತ್ರ ಫಸ್ಟ್ ಇವತ್ತು ಕಂಕಣನ ಕಟ್ಸ್ಕೊಂಡೆ ಪೂಜೆ ಮಾಡ್ತಾಯಿದ್ದೀನಿ. ಹೋದ ಸಲ ನನ್ನ ಪೂಜೆ ಎಲ್ಲ ಆದಮೇಲೆ ಕಂಕಣ ಕಟ್ಸ್ಕೊಂಡಿದ್ದೆ. ಇವತ್ತು ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಕಂಕಣನ ಕಟ್ಸ್ಕೊಂಡಿದ್ದೀನಿ.
नमः। ॐ विश्वव्यापिन्यै नमः। ॐ विश्वरूपिण्यै नमः। ॐ विश्वमूर्त्यात्मिकायै नमः। ॐ कष्टदारिद्र्यशमन्यै नमः। ॐ शिवायै नमः। ॐ शाम्भव्यै नमः। ॐ शाङ्कर्यै नमः। ॐ बालायै नमः। ॐ भवान्यै नमः। ॐ भद्रदायिन्यै नमः। ॐ माङ्गल्यदायिन्यै नमः। ॐ सर्वमङ्गलायै नमः। ॐ मञ्जुभाषिण्यै नमः। ॐ महेश्वर्यै नमः। ॐ महामायायै मानिन्यै नमः। ॐ मेनकासह्यायै नमः। ॐ कुमार्यै नमः। ॐ कन्यकायै नमः। ॐ दुर्गायै नमः। ॐ कलिदोषनिषेधिन्यै नमः। ॐ कात्यायन्यै नमः। ॐ कृपापूर्णायै नमः। ॐ कल्याण्यै नमः। सुन्दरायै नमः। ॐ सूर्यायै नमः। ॐ पुरुषार्थप्रदायिन्यै नमः। ॐ सर्वकर्मातायै नमः। ॐ सर्व।
नमः। ॐ प्रजापतिये।
ನಾನು ಯಾವಾಗಲೂ ಏನು ಮಾಡ್ತಿದ್ದೆ, ದೋಸೆ ಮಾಡಿಬಿಡ್ತಿದ್ದೆ. ಇವತ್ತು ನಿನ್ನೆ ನನಗೆ ಒಂದು ಮರ್ತೋಗ್ಬಿಡ್ತು ದೋಸೆಗೆ ನೆನೆಸ್ಬೇಕು ಅನ್ನೋದು. ಅದಕ್ಕೇ ಮತ್ತು ನನಗೆ ಬೀನ್ಸ್ ಕೂಡ ಬಿಟ್ಟಿತ್ತಲ್ವ, ಬೀನ್ಸ್ ಜಾಸ್ತಿ ಹಾಕಿ ನಮ್ಮನೆಯವರಿಗೆ ಉಪ್ಪಿಟ್ಟು ಮಾಡಿಕೊಡೋಣ ಅಂತ ಇವಾಗ ಅವರಿಗೆ ಫಸ್ಟು ತಿಂಡಿ ಕೊಡ್ತೀನಿ, ಆನಂತರ ಮಾಡ್ತೀನಿ, ಆಮೇಲೆ ನಾನು ಎಡೆಗೆ ರೆಡಿ ಮಾಡ್ಕೊತೀನಿ. ನೀವು ಫಸ್ಟು ತಿಂಡಿ ತಿಂದು ನೀವು ಹೋಗಿ, ಆಮೇಲೆ ನಾನು ಉಳಿದಿರೋದೆಲ್ಲ ಕೆಲಸ ಮಾಡ್ಕೊತೀನಿ ಅಂತ. ಪೂಜೆ ಒಂದು ನನಗೆ ನೆಮ್ಮದಿಯಿಂದ ಆದರೆ ನಂಗೆ ಅದೇ ಒಂದು ಖುಷಿ. ತುಂಬ ಚೆನ್ನಾಗಿ ಆಯಿತು ಪೂಜೆ ಈ ವರ್ಷ. ಎಲ್ಲದೂ ಅಷ್ಟೇ, ಒಂಥರ ಗಡಿಬಿಡಿ ಆ ಥರ ಏನೂ ಮಾಡ್ಕೊಂಡ್ಲೇ ಇಲ್ಲ, ಆರಾಮಾಗಿ ಪೂಜೆಗಳನ್ನ ನಾನು ಮಾಡಿಕೊಂಡೆ. ನಿಮಗೆ ಪೂಜೆ ಮಾಡಬೇಕಿದ್ರೆ ಮಂಗಳಗೌರಿ ಅಷ್ಟೋತ್ತರ ಎಲ್ಲ ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ನೆನಪಿರಲ್ಲ, ಬುಕ್ ನೋಡ್ತಾನೆ ಹೇಳಬೇಕಾಗುತ್ತೆ. ಅದ್ರ ಬದಲು ನೀವು ಮೊಬೈಲಲ್ಲಿ ಹಾಕ್ಕೊಂಡು ಆರಾಮಾಗಿ ಕೇಳ್ತಾ ಪೂಜೆನ ಮಾಡಿ. ನಾನು ಹೋದ ಸಲನೂ ಹಾಗೆ ಹೇಳಿದ್ದೆ ಗೊತ್ತಾ, ಆ ಥರ ಹಾಕ್ಕೊಂಡು ಪೂಜೆ ಮಾಡಿದ್ರೆ ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ ಅಂತ ನಂಗೆ ಯಾರೊಬ್ಬರು ಕಮೆಂಟಲ್ಲಿ ಕೂಡ ಹಾಕಿದರು, ಹೌದು ನಾನು ಅದೇ ಥರ ಮಾಡಿದೆ ಅಂತ ಹೇಳಿ. ನನಗೂ ಅಷ್ಟೇ, ಅವಾಗಿಂದ ನಾನು ಯಾವಾಗಲೂ ಅಷ್ಟೇ, ಎಲ್ಲಾದ್ರದ್ದು ಅಷ್ಟೋತ್ತರ ನಿಮಗೆ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಆರಾಮಾಗಿ ಕೇಳ್ತಾ ಪೂಜೆ ಕೂಡ ಮಾಡ್ಬೋದು. ಹಾಗೆಯೇ ಈ ಕಡೆ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ನಾನು ಮುಂಚೆನೇ ಕಾಳನ್ನ ಬೇಯಿಸಿದ್ದೆ ಅಲ್ಲ, ಮತ್ತು ಇದು ಬೀನ್ಸನ್ನ ಕೂಡ ಬೇಯಿಸಿದ್ದೆ ಅಲ್ಲ, ಹಾಗಾಗಿ ಅದಕ್ಕೆ ಬರೀ ಒಂದು ಒಂದು ಒಗ್ಗರಣೆ ಹಾಕಿದೆ ಅಷ್ಟೇ. ಒಗ್ಗರಣೆ ಪಲ್ಯ ಮಾಡಿದ್ದೀನಿ. ಈರುಳ್ಳಿ, ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಚೂರು ಅರಿಶಿನ ಹಾಕಬೇಕು, ಇನ್ನೂ ಅರಿಶಿನ ಹಾಕಿಲ್ಲ. ಬೇಕಿದ್ದರೆ ಚೂರೇ ಚೂರು ಸಾಂಬಾರು ಪುಡಿ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿವತ್ತು ಸಾಂಬಾರು ಪುಡಿ ಏನೂ ಹಾಕಲಿಲ್ಲ, ಆದರೆ ಅದರಲ್ಲಿ ಸ್ವಲ್ಪ ನೀರಿತ್ತು, ಅದನ್ನು ನಾನು ಬಸಿಲೇ ಇಲ್ಲ ಕಟ್ಟನ್ನು ಹಾಗೆ ಹಾಕಿಬಿಟ್ಟೆ. ಹಾಗೆ ಉಪ್ಪಿಟ್ಟನ್ನು ನಾನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡಿಲಿ ಅಂತ ಇಟ್ಟಿದ್ದೀನಿ. ಅದನ್ನು ಸಣ್ಣ ಉರಿ ಮಾಡಿ ಅದೊಂದು ವಿಷಲ್ ಹೊಡೆಯೋದ್ರೊಳಗೆ ನಾನು ಉಳಿದಿರೋ ಕೆಲಸನೆಲ್ಲ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಅನ್ನ ಆಗಿತ್ತು, ಪಲ್ಯ ಆಯಿತು, ಹಾಗೆಯೇ ಕೋಸಂಬರಿ ಕೂಡ ನಾನು ಹೆಚ್ಕೊಂಡಿದ್ದೆ. ಈಗ ಫಸ್ಟು ನೈವೇದ್ಯಕ್ಕೆ ಅಂತ ಎರಡು ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಈಗ ಹೋಳಿಗೆನ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಹೋಳಿಗೆನ ಮಾಡ್ಕೊಳ್ಳೋಣ ಅಂತ ಇವಾಗ ಬರೀ ನೈವೇದ್ಯಕ್ಕೆ ಮಾತ್ರ ಬೇಗ ಬೇಗ ಎರಡು ಹೋಳಿಗೆನ ಮಾಡ್ತಾಯಿದ್ದೀನಿ. ಆವಾಗ ಕಣಕ ಉಂಡೆ ಮಾಡಿಟ್ಟಿದ್ದೆ ಅಲ್ಲ, ಅದು ಸಣ್ಣ ಆಗಿತ್ತು. ನನಗೆ ಹೋಳಿಗೆ ಯಾವಾಗಲೂ ಹಂಚು ತುಂಬ ದೊಡ್ಡ ಇರಬೇಕು, ಅದು ನೋಡಿದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ತುಂಬಬೇಕಿದ್ರೆ. ಹಾಗಾಗಿ ಸ್ವಲ್ಪ ಸಣ್ಣ ಅಂತ ಅನ್ನಿಸ್ತು. ಹಾಗಾಗಿ ಒಂಚೂರು ಕಣ್ಕನ ತೊಗೊಂಡೆ, ಅಲ್ಲ ಹೂರಣನ ತೊಗೊಂಡೆ. ಕಣ್ಕ ಏನಾಗಿತ್ತು ಗೊತ್ತಾ, ನೆನ್ನೆ ಕಲಸಿದ್ದು ಸ್ವಲ್ಪ ತೆಳ್ಳಗಾಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ನಾನು ಹಾಗೆ ಬಿಟ್ಟೆ. ಈಗ ಬೆಳಗ್ಗೆ ನೆನೆಸಿದ್ದೆ ಅಲ್ಲ, ಅದೇ ಕಣ್ಕದಲ್ಲೇ ಹೋಳಿಗೆನ ಮಾಡ್ತಾಯಿದ್ದೀನಿ. ಹೋಳಿಗೆ ಯಾವಾಗಲೂ ಚೆನ್ನಾಗಿ ಬರಬೇಕು ಅಂದರೆ ಕಣ್ಕ ಕಣ್ಕ ಮತ್ತು ಹೂರಣ ಎರಡೂ ಸಮವಾಗಿರ್ಬೇಕಂದ್ರೆ, ಎಲ್ಲರೂ ಕಣ್ಕ ತೆಳ್ಳಗಾಯಿತು ಅಂದರೆ ಹೂರಣ ಕೂಡ ಸ್ವಲ್ಪ ತೆಳ್ಳಗಿದ್ರೆ ನಡೆಯುತ್ತೆ. ನಮ್ಮಲ್ಲಿ ನಾವು ಹೂರ್ಣನ ಸ್ವಲ್ಪ ಗಟ್ಟಿ ಮಾಡ್ಕೊತೀವಲ್ವ, ಹಾಗಾಗಿ ಕಣ್ಕ ಕೂಡ ಸ್ವಲ್ಪ ಗಟ್ಟಿ ಇದ್ದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಕಂಠ ಆ ಥರ ಏನೂ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉದ್ದಿದ್ರೂ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಮತ್ತು ಹೋಳಿಗೆನೂ ಅಷ್ಟೇ ಒಳ್ಳೆ ಪೂರಿ ಥರ ಉಬ್ಬಿ ಬರುತ್ತೆ. ನಮ್ಮನೆಯವರು ಇವತ್ತು ಫಸ್ಟ್ ಟೈಮ್ ನನ್ನನ್ನು ಬಿಟ್ಟು ತಿಂಡಿ ತಿಂತಾ ಇದ್ದಾರೆ. ನಾನು ಎಡೆ ಆಗದೆ ತಿಂಡಿ ತಿನ್ನೋದಿಲ್ಲಲ್ಲ, ಹಾಗಾಗಿ ಎಡೆ ಆದ ತಕ್ಷಣ ನಾನು ದೇವರಿಗೆ ಮ ಎಡೆ ಮಾಡಿರ್ತೀನಲ್ವ, ಅದರಲ್ಲೇ ಚೂರು ತಿಂಡಿ ಹಾಕ್ಕೊಂಡು ತಿಂದುಬಿಡ್ತೀನಿ. ಇವತ್ತು ಏನಾಯಿತು ಗೊತ್ತಾ, ಹಬ್ಬದ ದಿನ ನಾನು ಟೀನೇ ಕುಡಿಲಿಲ್ಲ. ಟೀ ಕುಡಿತಾ ಕುತ್ಕೊಂಡ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಟೀ ಕೂಡ ಕುಡಿಲೇ ಇಲ್ಲ. ಹಾಗೇ ಸ್ನಾನ ಮಾಡ್ಕೊಂಡು ಬಂದೆ. ಅದೇನು ಗೊತ್ತಾ, ನಮ್ಮ ಮನಸ್ಸು ಅನಿಸುತ್ತೆ, ನನಗಿವತ್ತು ಹಾಗೆ ಅನ್ನಿಸ್ತು. ಮನ್ಸು ಮಾಡಿದ್ರೆ ಯಾವುದೂ ಕೆಲಸನೂ ಕಷ್ಟ ಅಲ್ಲ ಬಿಡೋದಕ್ಕೆ. ನನಗೆ ಕೆಲಸವೂ ಜಾಸ್ತಿ ಇತ್ತಲ್ವ, ಹಾಗಾಗಿ ನನಗೆ ಇವತ್ತು ಟೀ ಕುಡಿಬೇಕು ಅಂತಲೂ ಅನ್ನಿಸ್ಲಿಲ್ಲ. ನಿಮಗೆಲ್ಲ ಗೊತ್ತು ನಾನು ಎಷ್ಟು ದೊಡ್ಡ ಟೀ ಲವರ್ ಅಂತ. ಬೆಳಗ್ಗೆ ನಂಗೆ ಟೀ ಕುಡಿದಿದ್ರೆ ತಲೆನೇ ಓಡಲ್ಲ, ಬೆಳಗ್ಗೆ ಒನ್ ಟೈಮ್ ಮಾತ್ರ. ಆದರೆ ಇವತ್ತು ನಾನು ಕುಡಿಲೇ ಇಲ್ಲ. ಎಲ್ಲದಕ್ಕೂ ಕಾರಣ ಅಂದರೆ ಮನಸ್ಸು ಅಂತ ನನಗಿವತ್ತು ಗೊತ್ತಾಯಿತು. ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಹುದು, ಏನು ಬೇಕಾದರೂ ಬಿಡಬಹುದು ಅನ್ನೋದಕ್ಕೆ ಇವತ್ತಿನ ನಿದರ್ಶನ ನಾನೇ. ಇವತ್ತೇನು ಗೊತ್ತಾ, ನಮ್ಮನೆಯವರು ಫೋನೇ ಮಾಡಲಿಲ್ಲ. ಊರಿಗೆ ಹೋದವರು ಊರಲ್ಲಿ ಎಲ್ಲರನ್ನೂ ಕೆಲಸದವ್ರನ್ನ ಹಚ್ಚಿದ್ರಂತೆ, ಹಾಗೆ ವಾಪಸ್ ಬಂದ್ರಂತೆ. ಇಲ್ಲಾಂದ್ರೆ ಅವರು ಟೀ ಕುಡ್ದ್ಯಾ ಅಂತ ಒಂದು ಫೋನ್ ಮಾಡ್ತಿದ್ರು. ಅವ್ರು ಹಂಗೆ ಹೇಳಿದ್ಮೇಲೆ ನಂಗೆ ತಡೆಯೋಕ್ಕೆ ಆಗೋದಿಲ್ಲ. ಪ್ರತಿದಿನ ನಂಗೆ ನೆನ್ಪು ಮಾಡ್ತಾರೆ ಟೀ ಕುಡ್ದ್ಯಾ ಅಂತೇಳಿ. ಒಂದೊಂದು ದಿನ ಅವರು ಹೇಳಿದ್ಮೇಲೆ ಟೀ ಮಾಡ್ಕೊತೀನಿ, ಒಂದೊಂದು ದಿನ ಹೇಳೋದು ಇನ್ನೇನು ಅವರು ನಾನು ಟೀ ಇಟ್ಕೊಂಡಿರ್ತೀನಿ, ಆವಾಗ ಅವ್ರ ಫೋನ್ ಬಂದಿರುತ್ತೆ. ಇವತ್ತು ಅದು ಎರಡೂ ಆಗಲಿಲ್ಲ, ಹಾಗಾಗಿ ನನಗೆ ಟೀ ನೆನಪೇ ಆಗಲಿಲ್ಲ. ಏನೋ ಭಾರಿ ದೊಡ್ಡ ಸಾಧನೆ <laughs> ಮಾಡಿದ ರೀತಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ನಾವು ಡೈಲಿ ವ್ಲಾಗರ್ ಆಗಿರೋದ್ರಿಂದ ಏನೇ ನಡೆಯುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕಲ್ಲ. ಹಾಗಾಗಿ ನಾನು ತುಂಬ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಇದು, ಹೋಳಿಗೆ ರೆಸಿಪಿ ಶೇರ್ ಮಾಡಿ ಮಾಡಿ ಅಂತ. ನಂಗೆ ಈ ಸಲನೂ ಹೋಳಿಗೆ ರೆಸಿಪಿನ ಶೇರ್ ಮಾಡೋಕ್ಕಾಗಿಲ್ಲ, ಸಾರಿ. ನೋಡೋಣ, ಅದಕ್ಕೆ ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ. ಉಂಡೆ ರೆಸಿಪಿನ ಮೊನ್ನೆ ಮೊನ್ನೆ ಶೇರ್ ಮಾಡಿದ್ದೀನಿ, ಹಾಗೆ ಇದನ್ನು ಕೂಡ ಒಂದಿನ ಮಾಡ್ತೀನಿ ನಾನು. ದೇವ್ರ ಪೂಜೆ ಎಲ್ಲ ಆದಮೇಲೆ ನಾನು ವೀಡಿಯೋನೇ ಮಾಡಲಿಲ್ಲ ನಿಮಗೆ ತೋರಿಸೋದಕ್ಕೆ ಅಂತ. ಆಮೇಲೆ ವೀಡಿಯೋನ ಈಗ ಮಾಡ್ತಾ ಇದ್ದೀನಿ. ಈಗ ಕೆಲಸ ಎಲ್ಲ ಆಯಿತು, ಹೋಳಿಗೆ ಸಾರಿ ಹೋಳಿಗೆ ಮಾಡಿ ಎಲ್ಲ ಆಯಿತು. ಇವಾಗ ನಾನು ಎಡೆಗೆಲ್ಲ ರೆಡಿ ಮಾಡ್ಕೊತೀನಿ. ಕೋಸಂಬರಿಗೂ ಅಷ್ಟೇ, ನಾನು ಎಡೆಗೆ ಮಾತ್ರ ಒಂದು ಸ್ವಲ್ಪ ಹೆಚ್ಕೊಂಡಿದ್ದೆ, ಉಳಿದಿರೋದನ್ನು ನಮ್ಮ ಮನೆಯವರು ಹೆಚ್ಚಿ ಇಟ್ಟಿದ್ದರು. ಇವತ್ತು ಇಷ್ಟೇ ಹಬ್ಬದ ಅಡುಗೆ. ಅನ್ನ ಒಂದು ಸ್ವಲ್ಪ ಎಡೆಗೆ ಮಾತ್ರ ಮಾಡ್ಕೊಂಡಿದ್ದೀನಿ. ಈಗ ತಣ್ಣಗಿರೋ ಅನ್ನ ಮಧ್ಯಾಹ್ನ ಊಟ ಮಾಡೋಕ್ಕಾಗಲ್ಲ, ಹಾಗಾಗಿ ಹೋಳಿಗೆ ಮಾಡಿದಾಗ ಚಿತ್ರಾನ್ನ ಮಾಡ್ದಿದ್ರೆ ಏನೋ ಒಂಥರ ಮಿಸ್ಸಿಂಗ್ ಮಿಸ್ಸಿಂಗ್ ಥರ ಅನ್ನಿಸ್ತಾ ಇತ್ತು. ಆಮೇಲೆ ಅಂದ್ಕೊಂಡೆ ಚೂ ಒಂಚೂರು ಚಿತ್ರಾನ್ನ ಅದು ಒಗ್ಗರಣೆ ಮಾಡಿ ದೇವ್ರಿಗೆ ಮಾತ್ರ ನೈವೇದ್ಯಕ್ಕೆ ಮಾಡ್ಬೋದಾಗಿತ್ತು ಅಂತ ಅಂದ್ಕೊಂಡೆ. ಹಬ್ಬದ ಅಡುಗೆ ಮಾಡಿದಾಗ ಏನು ಗೊತ್ತಾ, ಮನೇಲಿ ಯಾರೂ ಇಲ್ಲ ಅಂದರೆ ಊಟ ಮಾಡೋಕೆ ಒಂಥರ ಬೇಜಾರು ಥರ ಅನಿಸುತ್ತೆ.
ಹಾಗಾಗಿ ಚಿತ್ರಾನ್ನ ಏನೂ ಮಾಡಲಿಲ್ಲ, ಬರೀ ಅನ್ನ ಹಾಲು ದೇವರಿಗೆ ನೈವೇದ್ಯ ಮಾಡಿದೆ. ಹಾಗೆ ಪಲ್ಯ, ಕೋಸಂಬರಿ, ಹೋಳಿಗೆ, ಆಮೇಲೆ ತುಪ್ಪ, ಒಂದು ಹಣ್ಣು ಅಷ್ಟೇ ಇವತ್ತಿನ ನೈವೇದ್ಯ. ನಮ್ಮ ಮನೆಯವ್ರದ್ದು ತಿಂಡಿ ಆಯಿತು. ಈಗ ನಾನು ಎಡೆ ಮಾಡಿಬಿಟ್ಟು ಆಮೇಲೆ ನಾನು ತಿಂಡಿನ ಮಾಡ್ತೀನಿ. ನೋಡಿ, ಅಡುಗೆ ಎಲ್ಲ ಆದಮೇಲೆ ನನ್ನ ಅಡುಗೆ ಮನೆ ಹಾಲತ್ತು ಹೇಗಿದೆ ಅಂತ. ನಾನು ಟೀ ಕುಡ್ದಿಲ್ಲ ಅಂತ ಅಂದೆಲ್ಲ, ನಾನು ಇವತ್ತು ಟೀ ಕುಡಿಯೋದು ಬೇಡ ಅಂತ ಅಂದ್ಕೊಂಡಿದ್ದೆ. ನಂಗೆ ಆ ಟೈಮ್ ಮುಗಿದ್ಮೇಲೆ ಕುಡಿಬೇಕು ಅಂತ ಏನು ಅನಿಸಲ್ಲ. ಆದರೆ ಪಾಪ ನಮ್ಮ ಮನೆಯವರು ಊರಿಗೆ ಹೋಗೋದು ಬಿಟ್ಟು ನನಗೆ ಟೀ ಮಾಡಿ ಕೊಡ್ತಾ ಇದ್ದಾರೆ. ತಿಂಡಿ ತಿನ್ನು ಅಂತ ಇದ್ದರು. ಅದೇ ಈಗ ನಾನು ತಿಂಡಿಗೆ ಕೂರ್ತೀನಿ, ಅವ್ರನ್ನ ಕಳಿಸ್ಬಂದು ತಿಂಡಿ ತಿನ್ನೋಣ ಅಂತ. ಯಾಕಂದರೆ ಮತ್ತೆ ಅವರಿಗೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಕೆಲಸದವ್ರು ಬಂದಿರ್ತಾರಲ್ಲ, ಅಲ್ಲಿ ಇರಲೇಬೇಕಾಗುತ್ತೆ. ನಮ್ಮವ್ರನ್ನ ಕಳಿಸಿ ಬಂದು ಇವಾಗ ತಿಂಡಿನ ತಿಂತಾ ಇದ್ದೀನಿ. ಶ್ರಾವಣ ಮಾಸ ಅನ್ನೊತ್ತಿಗೆ ಎಲ್ಲ ಎರಡೆರಡು ರೌಂಡು ಏರಿರ್ತೀವೋ ಏನೋ ಗೊತ್ತಿಲ್ಲ. ಮನೆಯವ್ರು ಇದ್ದಿದ್ದರೆ ನಾನು ಹೋಳಿಗೆನ ಊಟಕ್ಕೆ ಬಿಸಿ ಬಿಸಿದು ಮಾಡ್ತಾ ಇದ್ನೇನೋ, ಆದರೆ ಮನೆಯವ್ರು ಇರಲಿಲ್ಲಲ್ಲ, ಹಾಗಾಗಿ ಇವಾಗಲೇ ಅತ್ಲಾಗೆ ಮಾಡಿ ಒಂದು ಸಲ ಎಲ್ಲ ಅಡುಗೆ ಮನೇನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೋಳಿಗೆನ ಇವಾಗಲೇ ಮಾಡಿ ಇಟ್ಕೊತೀನಿ. ಒಂದು ಸ್ವಲ್ಪ ಮಾತ್ರ ಹೋಳಿಗೆ ಮಾಡಿದೆ, ಒಂದು ಐದಾರು ಹೋಳಿಗೆ ಮಾಡಿದೆ ಅಷ್ಟೇ. ಬಾಕಿದನ್ನೆಲ್ಲ ತೆಗೆದು ಮತ್ತೆ ನಾನು ಹೂರಣನ ಹಾಗೆ ಫ್ರಿಜ್ಜಲ್ಲಿಟ್ಟೆ. ಬೇಕಾದಾಗ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ. ಹೋಳಿಗೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ತೋರಿಸ್ತೀನಿ ನಿಮಗೆ. ಒಳ್ಳೆ ಪೂರಿ ಥರ ಉಬ್ಬಿ ಬರ್ತಾ ಇತ್ತು. ಹೋಳಿಗೆ ಮಾಡಿ ಆಯಿತು. ಇಷ್ಟು ಹೋಳಿಗೆನ ಮಾಡಿದೆ. ಹಾಗೆಯೇ ಎಡೆ ಮಾಡಿದ್ದು ಕೂಡ ಒಂದು ಹೋಳಿಗೆ ಇತ್ತು. ಈಗ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಹೋಳಿಗೆ ಎಲ್ಲ ಮಾಡಿದಾಗ ಗೊತ್ತಲ್ವ, ಎಲ್ಲ ಕಡೆ ಎಣ್ಣೆ ಎಣ್ಣೆ ಆಗಿರುತ್ತೆ. ಹಾಗಾಗಿ ಎಲ್ಲ ಕಡೆ ಕ್ಲೀನ್ ಮಾಡಿಕೊಂಡು ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎರಡನೇ ಮಂಗಳಗೌರಿ ಪೂಜೆ ಕೂಡ ಮುಗ್ದೇ ಹೋಯಿತು. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.